ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ Congress ನಿಂದ ಸ್ಟಾರ್ ಪ್ರಚಾರಕರ ಪಟ್ಟಿ ಬಿಡುಗಡೆ ಮಾಡಲಾಗಿದೆ. ಒಟ್ಟು 40 ಸ್ಟಾರ್ ಪ್ರಚಾರಕರ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಈ ಪಟ್ಟಿಯಲ್ಲಿ ರಾಜ್ಯಸಭೆ ಸದಸ್ಯ ನಾಸಿರ್ ಹುಸೇನ್ಗೆ ಸ್ಥಾನವನ್ನ ಕಲ್ಪಿಸಲಾಗಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಪ್ರಕರಣದಲ್ಲಿ Nasir Hussain ವಿವಾದಕ್ಕೊಳಗಾಗಿದ್ರು. ಅಲ್ಲದೆ ಇದನ್ನ ಪ್ರಶ್ನೆ ಮಾಡಿದ್ದ ಮಾಧ್ಯಮಗಳ ಮೇಲೂ ಹರಿಹಾಯ್ದಿದ್ರು. ಆದರೆ ಈಗ ಅವರನ್ನ ಪಕ್ಷದ ಸ್ಟಾರ್ ಪ್ರಚಾರಕರ ಪಟ್ಟಿಗೆ ಸೇರಿಸಲಾಗಿದೆ. ಟಿಕೆಟ್ ವಂಚಿತ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಹಾಗೂ ಎಲ್ ಹನುಮಂತಯ್ಯ ಅವರಿಗೂ ಸ್ಟಾರ್ ಕ್ಯಾಂಪೇನರ್ ಸ್ಥಾನವನ್ನ ಕೊಡಲಾಗಿದೆ. ಈ ಮೂಲಕ ಅಸಮಾಧಾನಿತರನ್ನ ಸಮಾಧಾನಪಡಿಸುವ ಪ್ರಯತ್ನವನ್ನ Congress ಮಾಡಿದೆ. ಕೆಲವು ಸಚಿವರನ್ನ ಆಯ್ಕೆ ಮಾಡಿದ್ರೆ ಮತ್ತೆ ಕೆಲವು ಹಿರಿಯ ಶಾಸಕರಿಗೆ ಮಣೆ ಹಾಕಲಾಗಿದೆ. ಆದರೆ ಈ 40 ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ನಂತಹ ಘಟಾನುಘಟಿಯನ್ನು ಸೋಲಿಸಿದಂತಹ Pradeep Eshwar ಹೆಸರು ಇಲ್ಲ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, Pradeep Eshwar ಡಾಕ್ಟರ್ ಸುಧಾಕರನ್ನ ತಮ್ಮ ಮಾತಿನ ಚತುರತೆಯಿಂದ, ತಮ್ಮ ಮಾತಿನ ಶೈಲಿಯಿಂದನೇ ಸೋಲಿಸಿದ್ರು. ಅವರಿಗೆ ಒಂದ್ ರೀತಿಯಲ್ಲಿ ವಿದ್ಯಾರ್ಥಿಗಳನ್ನಾಗಿರಬಹುದು ಅಥವಾ ಯುವ ಸಮೂಹವನ್ನ ಸೆಳೆಯುವಂತಹ ಶಕ್ತಿ ಅವರ ಮಾತಿಗಿತ್ತು. ಅವರಿಗೆ ತೆಲುಗು ಭಾಷೆಯಲ್ಲಿ ಹಿಡಿತಾ ಇತ್ತು. ಇವರನ್ನ ಯಾಕೆ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಸೇರಿಸಲಿಲ್ಲ? ಇವರಿಗೆ ಒಳ್ಳೆಯ ಮಾತಿನ ಶೈಲಿ ಇತ್ತು, ಚತುರತೆ ಇತ್ತು. ಆದ್ರೆ ಇವ್ರನ್ನ ಯಾಕೆ ಸೇರಿಸಲಿಲ್ಲ? ಏನಾದ್ರೂ Congress ನಲ್ಲಿಯೇ ಇವರನ್ನ ತುಳಿಯುವಂತಹ ಪ್ರಯತ್ನ ನಡೀತಾ ಇದೆಯಾ ಅಥವಾ ಏನೇನೋ ಮಾತನಾಡ್ತಾರೆ ಅನ್ನುವಂತಹ ಒಂದು ಕಾರಣಕ್ಕೆ ಇವರನ್ನ ಈ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಸೇರಿಸಲಿಲ್ವಾ ಗೊತ್ತಿಲ್ಲ. ಆದರೆ Pradeep Eshwar ಅವರ ಹೆಸರು ಈ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಇಲ್ಲ.